ಪ್ರತಿದಿನವೂ ಕನ್ನಡ ರಾಜ್ಯೋತ್ಸವ ಆಚರಿಸುವಂತಾಗಲಿ ಎಂದು ಪದ್ಮಶ್ರೀ ಪುರಸ್ಕೃತೆ ಡಾಕ್ಟರ್ ಮಂಜಮ್ಮ ಜೋಗತಿ ಹೇಳಿದ್ದಾರೆ. ಸಾಗರದ ಗಾಂಧಿನಗರ ಯುವಜನ ಸಂಘ ಸಾಗರದಲ್ಲಿ ಏರ್ಪಡಿಸಿದ್ದ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕನ್ನಡ ರಸಸಂಜೆ ಕಾರ್ಯಕ್ರಮವನ್ನು ಬಿಗ್ ಬಾಸ್ ಖ್ಯಾತಿಯ ರವಿ ಮರೂರ್ ತಂಡದಿಂದ ಏರ್ಪಡಿಸಲಾಗಿತ್ತು. ಕಳೆದ ದೀಪಾವಳಿಯ ಸಂದರ್ಭದಲ್ಲಿ ಮಹಿಳೆಯರಿಗಾಗಿ ಏರ್ಪಡಿಸಿದ ರಂಗೋಲಿ ಸ್ಪರ್ಧೆಯ ಬಹುಮಾನ ವಿತರಣೆ ಕಾರ್ಯಕ್ರಮ ಸಹ ನಡೆಯಿತು. ಶಾಸಕ ಗೋಪಾಲಕೃಷ್ಣ ಬೇಳೂರ್ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಯಾಕೋ ಏನಾಯ್ತೋ ನಿನಗೆ ಅಂದೆ. ಅವ್ನು ಬಾದಾಮಿ ಹುಡುಗ. ಯಾಕೋ ಏನಾಯ್ತು ಅಂದ್ರೆ, ಡಿಸೆಂಬರಲ್ಲಿ ಯಾವ್ದಮ್ಮ ಕನ್ನಡ ರಾಜ್ಯೋತ್ಸವ ಅಂದ. ಮೂರ್ಖ, ಮೂರ್ಖರಿಗೆ ನವೆಂಬರ್ನಾಗಷ್ಟೇ ಕನ್ನಡ ರಾಜ್ಯೋತ್ಸವ. ಕನ್ನಡ ಮನಸ್ಸುಗಳಿಗೆ, ಕನ್ನಡ ಆರಾಧಕರಿಗೆ, ಕನ್ನಡ ಪೋಷಕರಿಗೆ, ಕಲಾವಿದರಿಗೆ, ಕನ್ನಡ ಮನಸ್ಸುಗಳಿಗೆ ಪ್ರತಿದಿನ ಪ್ರತಿ ಕ್ಷಣ ಕನ್ನಡ ರಾಜ್ಯೋತ್ಸವ ದಿನ ಕಣೋ ಮೂರ್ಖ ಅಂದೆ ಅವನಿಗೆ. ಬಾಯಿ ಬಂದ್ ಮಾಡ್ಬಿಟ್ಟ ಪಾಪ ಅವನು. ನಾನು ಮೂರ್ಖ ಅಂದ್ಬಿಟ್ನಲ್ಲ ಅವನಿಗೆ. ಅವನ ಮನ್ಸಿಗೆ ಏನೋ ನಾನು ಒಳ್ಳೇದೆ, ಗೋಡೆಗಳು ತಗದ್ ಬಡ್ಕೊಂಡಾಗ ಆತ ಅನ್ಕೊಂಡಾಗ ಏನೋ ಅವನು. ರಾಜ್ಯೋತ್ಸವಗಳು ಮತ್ತೆ ಮತ್ತೆ ದಿನ ದಿನ ಉಟ್ಕೊಳ್ತೇವೆ ಅಂತ ಹೇಳೋದಕ್ಕೆ ನನಗೆ ಖುಷಿ ಆಗುತ್ತೆ. ಈ ಸಾಗರಕ್ಕೆ ನಾನು ಇದು ಮೊದಲಲ್ಲ, ಸುಮಾರು ಸಾರಿ ಬಂದೀನಿ. ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಬರೋದಕ್ಕಿಂತ ಮುಂಚೆನೆ ಬಂದಿದ್ದೀನಿ ಇಲ್ಲಿಗೆ. ನಾನು ಎರಡ್ ಸಾವಿರದ ಹತ್ತಕ್ಕಿಂತ ಮುಂಚೆ ಬಂದಿದ್ನೆ ಏನೋ, ಅದು ನೆನಪಿಲ್ಲ. ಅಥವಾ ಪ್ರಶಸ್ತಿ ಬಂದ ಮೇಲೆ, ರಾಜ್ಯೋತ್ಸವ ಪ್ರಶಸ್ತಿ ಬಂದ ಮೇಲೆ ಸಾಗರಕ್ಕೆ ಬಂದಿದ್ನೆ ಗೊತ್ತಿಲ್ಲ. ನನ್ನ ಮಾರಿಕಾಂಬ ದೇವಸ್ಥಾನದ ಕಮಿ ಕಮಿಟಿಯೊಳಗೆ ಅಣ್ಣಾಜಿ ಅನ್ನೋರೊಬ್ರು ಕಾರ್ಯದರ್ಶಿಗಳಾಗಿದ್ರು. ಅದ್ರ ಜೊತೆಗೆ ನಮ್ಮ ದೂರದರ್ಶನದ ಆ ಕಾರ್ತಿಕ್ ಅವರು ಅವತ್ತು ನಮ್ಮನ್ನ ಈ ಊರಿಗೆ ಜೋಗತಿ ನೃತ್ಯ ಕಾರ್ಯಕ್ರಮಕ್ಕೆ ಕರೆದಿದ್ರು. ಅವತ್ತು ಅವ್ರೇನ್ ನಾಲ್ಕು ಸಾವಿರ ಕೊಟ್ಟಿದ್ರು, ಐದ್ ಸಾವಿರ ಕೊಟ್ಟಿದ್ರು, ಅದು ಬೇರೆ ಪ್ರಶ್ನೆ ನಮ್ಮ ಆ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ. ಆದ್ರೆ ನನ್ನ ಸಾಗರದ ಜನ ಅವ್ರು ಎಷ್ಟು ದುಡ್ಡು ಕೊಟ್ರೋ ಅದಕ್ಕಿಂತ ಡಬಲ್ ದುಡ್ಡು ನನಗೆ ಬಂದಿತ್ತು ಅವತ್ತಲ್ಲಿ. ನನ್ನ ನೃತ್ಯಕ್ಕೆ ಅಷ್ಟು ದುಡ್ಡನ್ನ ಸಾಗರದ ಜನತೆ ಕೊಟ್ಟಿದ್ರು. ಒನ್ ಟು ಡಬಲ್ ಆಗಿತ್ತು, ಎರಡು ಪಟ್ಟು ದುಡ್ಡು ಹಿಂಗ್ ಬಂದಂತ ಪ್ರೇಕ್ಷಕರು ನನ್ನ ಜೋಗತಿ ನೃತ್ಯವನ್ನ ನೋಡಿದವರು ಅವಾಗ ಹತ್ತು ಇಪ್ಪತ್ತು, ಆ ನೂರು ಐವತ್ತು ಕಡಿಮೆ, ಹತ್ತು ಇಪ್ಪತ್ತು ಅಷ್ಟು ಜನ ದುಡ್ಡನ್ನ ಕೊಟ್ಟಿದ್ರು. ಸಾಗರದ ಜನರು, ಕಲಾವಿದರು, ಕಲಾ ಮನಸ್ಸುಗಳು, ಕಲಾ ಪೋಷಕರು ಸಾಗರದವರು ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ.